ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. Nextgen ವೀವರ್ಸ್ಗೆ ಸ್ವಾಗತ. ನೋಡಿ, ಸೆಪ್ಟೆಂಬರ್ ತಿಂಗಳ 14ರಿಂದ 22ನೇ ತಾರೀಕರ ವಾರ ಭವಿಷ್ಯವನ್ನು ಪ್ರತಿಯೊಂದು ರಾಶಿಗೆ ಅಂದರೆ 12 ರಾಶಿಗೆ ಯಾವ ಒಂದು ಫಲ ಮತ್ತು ಅಶುಭ ಫಲಗಳನ್ನ ಕೊಡ್ತವೆ, ಶುಭ ಫಲಗಳನ್ನ ಕೊಡ್ತವೆ, ಮತ್ತು ಗ್ರಹಗಳ ಬದಲಾವಣೆಯಿಂದ ಯಾವ ರೀತಿ ವ್ಯತ್ಯಾಸ ಆಗುತ್ತೆ ಅನ್ನೋದನ್ನು ನೋಡ್ತಾ ಬರೋಣ. ನೋಡಿ, ಮೊದಲಿಗೆ ಕುಜ ನಿಮ್ಮ ಒಂದು ಕನ್ಯಾ ರಾಶಿಗೆ ಎಂಟ್ರಾಗ್ತಿದ್ದಾನೆ. ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಪ್ರವೇಶ ಆಗ್ತಾ ಇದೆ. ಕುಜನ ಒಂದು ಬದಲಾವಣೆಯಿಂದ ಸಾಕಷ್ಟು ಬದಲಾವಣೆ ಏರುಪೇರುಗಳಾಗುತ್ತೆ. ಅದೇ ರೀತಿ ಸೂರ್ಯ ಮತ್ತು ಬುಧ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಪ್ರವೇಶ ಆಗ್ತಿದೆ. ಹಾಗೆ ಶುಕ್ರ ಕೂಡ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶ ಆಗ್ತಾ ಇರೋದ್ರಿಂದ ಕೆಲವೊಂದು ರಾಶಿಗಳಲ್ಲಿ ತುಂಬ ಬದಲಾವಣೆಗಳನ್ನ ನೋಡ್ಬೋದು. ಈ ವಾರದಲ್ಲಿ ಯಾರಿಗೆ ಶುಭ ಯಾರಿಗೆ ಅಶುಭ ಅಂತ ಅನ್ನೋ ಫಲಗಳನ್ನು ಸಂಕ್ಷಿಪ್ತವಾಗಿ 12 ರಾಶಿಗಳ ಫಲಾನುಫಲಗಳನ್ನು ನೋಡ್ತಾ ಹೋಗೋಣ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಯಾವ ಯಾವ ಫಲಗಳಿರ್ತವೆ ಅಂತ ನೋಡ್ತಾ ಹೋಗೋಣ. ನೋಡಿ, ರಾಶಿಯಲ್ಲಿ ಶುಕ್ರ, ರಾಶಿಯಲ್ಲೇ ಶುಕ್ರ ಕೇತು ಇರೋದ್ರಿಂದ, ಯಾಕಂದರೆ ಇದು ಸೂರ್ಯನ ಮನೆ ಆಗಿರೋದ್ರಿಂದ ಶುಕ್ರ ಸೂರ್ಯ ಇಬ್ಬರು ಸ್ವಲ್ಪ ಮಿತ್ರ ಶತ್ರುಗಳಾಗಿರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಮನೆಯಲ್ಲಿ ಕಲಹಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಮತ್ತು ಕೇತು ಜೊತೆಗಿರೋದ್ರಿಂದ ನಿಮ್ಮಲ್ಲಿ ನಿಮ್ಮ ಒಂದು ದೇಹಕ್ಕೆ ಏನಾದರೂ ಆಲಸ್ಯ ಉಂಟಾಗ್ಬೋದು, ಅಥವಾ ನೀವು ಯಾವುದಾದ್ರೂ ಶಸ್ತ್ರಚಿಕಿತ್ಸೆಗೆ ಒಳಪಡುವಂಥ ಒಂದು ವಾರ ಇದಾಗಿರುತ್ತೆ. ಹಾಗಾಗಿ ಶುಕ್ರ ಇರೋದು ಮುಖ್ಯ ಅಲ್ಲ, ಕೇತು ಜೊತೆಗೆ ಸಂಬಂಧ ಹೊಂದಿರೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಶುಭ ಕಾರ್ಯಗಳು ನಡೆಯುತ್ತೆ. ಅದೇ ರೀತಿ ನಿಮ್ಮ ದೇಹದ ಆಲಸ್ಯ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಯಾವುದಾದ್ರೂ ಒಂದು ರೋಗ ನಿಮ್ಮಲ್ಲಿ ಕಾಯಿಲೆ ಉಲ್ಬಣ ಆಗ್ತಾ ಹೋಗುತ್ತೆ, ಅಂದರೆ ಹೆಚ್ಚಾಗ್ತಾ ಹೋಗುತ್ತೆ. ಅದನ್ನು ನೀವು ಜಾಗ್ರತೆಯಿಂದ ನೋಡ್ಕೊಳ್ಬೇಕಾಗುತ್ತೆ. ಜೊತೆಗೆ ನೋಡಿ, ನಿಮಗೆ ಎರಡನೇ ಮನೆ ಧನಸ್ಥಾನದಲ್ಲಿ ಸೂರ್ಯ, ಯಾಕಂದರೆ ರಾಶಿಯಾಧಿಪತಿ ಸೂರ್ಯ ಎರಡನೇ ಮನೆಗೆ ಬಂದಿರೋದು ಮತ್ತು ಬುಧನ ಜೊತೆ ಇರೋದು ತುಂಬ ಯೋಗನೇ ಅಂತ ಹೇಳ್ಬೋದು. ಯಾಕಂದರೆ ಸೂರ್ಯ ಬುಧ ಒಟ್ಟಿಗೆ ಇರೋದು ಎಲ್ಲೋ ಒಂದು ಕಡೆ ತುಂಬ ಪಾಸಿಟಿವ್ನ ಕೊಡುತ್ತೆ. ಪಾಸಿಟಿವ್ ಅಂತಂದರೆ ನಿಮ್ಮ ಕೆಲಸ ಕಾರ್ಯಗಳು ತುಂಬ ಚೆನ್ನಾಗಾಗೋದು, ನಿಮ್ಮ ಕೋರ್ಟ್ ಕೇಸು ಬಗೆಹರಿಯೋದಾಗಿರ್ಬೋದು, ನಿಮ್ಮ ಕಾನೂನು ರೀತಿ ಮತ್ತು ನಿಮ್ಮ ಯಾವುದಾದ್ರೂ ಹಳೆಯ ಆಸ್ತಿ ಅಥವಾ ಆಸ್ತಿ ಮೇಲೆ ಕೇಸು ಈ ಥರ ಬಂದಿದ್ರೆ ಇವೆಲ್ಲ ಬಗೆಹರಿತಾ ಹೋಗ್ತವೆ. ಜೊತೆಗೆ ಶನಿ ದೃಷ್ಟಿ ಸಪ್ತಮ ದೃಷ್ಟಿ ನೇರ ಬೀಳೋದ್ರಿಂದ ಎಲ್ಲೋ ಒಂದು ಕಡೆ ಕುಟುಂಬದಲ್ಲಿ ಕಲಹಗಳು ಉಂಟಾಗ್ತವೆ. ಜಗಳ ಕದನದಿಂದ ನಿಮ್ಮ ಕುಟುಂಬದ ಒಂದು ಪ್ರಾಬ್ಲಮ್ಮು ಸಾಲ್ವ್ ಆಗ್ತಾ ಹೋಗುತ್ತೆ. ಜೊತೆಗೆ ಮೂರರಲ್ಲಿ ಕುಜ ಇರೋದ್ರಿಂದ ನೀವೇನಪ್ಪ ಮಾಡಬೇಕು ಅಂತಂದರೆ, ನೋಡಿ, ನಿಮ್ಮ ಮೂರನೇ ಮನೆ ಕುಜ ನಿಮ್ಮ ಫ್ರೆಂಡ್ಸು ಯಾರಿರ್ತಾರೆ, ನಿಮ್ಮ ಮಿತ್ರರಾಗಿರ್ಬೋದು, ನಿಮ್ಮ ಸಹೋದರ ಸಹೋದರಿಯರಾಗಿರ್ಬೋದು, ಅವರಿಂದ ಎಲ್ಲೋ ಒಂದು ಕಡೆ ಮನಸ್ತಾಪ ಉಂಟಾಗ್ತಾ ಹೋಗುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಕ್ಲೀನಾಗಿ ನೋಡ್ಕೊಳ್ಬೇಕಾಗುತ್ತೆ. ನಿಮ್ಮ ಸಹೋದರ ಸಹೋದರಿಯರ ಜೊತೆ ಎಲ್ಲಾದರೂ ಮನಸ್ಸು ಕಿರಿಕಿರಿ ಅನ್ಸಿದ್ರೆ ಅವರ ಜೊತೆ ಸ್ವಲ್ಪ ಮಾತು ಮಿತವಾಗಿ ಹಿತವಾಗಿರಲಿ ಅಂತ ಹೇಳ್ತೀನಿ. ಜೊತೆಗೆ ನಿಮಗೆ ನೋಡಿ, ನಾಲ್ಕರ ಅಧಿಪತಿ ಕುಜ ಮೂರನೇ ಮನೆಗೆ ಬಂದಿರೋದ್ರಿಂದ ನಾಲ್ಕನೇ ಮನೆ ಕುಜನ ಒಂದು ಏನು ನಿಮ್ಮ ಮನೆ ಅಥವಾ ನಿಮ್ಮ ಸ್ವಸ್ಥಾನ ಏನಿರುತ್ತೆ, ಸ್ಥಳ ಬದಲಾವಣೆ ಆಗುವಂಥ ಒಂದು ಚಾನ್ಸಸ್ ಕೂಡ ಇರುತ್ತೆ. ಅದನ್ನು ಸ್ವಲ್ಪ ನೀವು ನೋಡ್ಕೊಳ್ಬೇಕಾಗುತ್ತೆ. ಇವಾಗ ಒಂದು ಸಣ್ಣ ಮನೆ ಬಿಟ್ಟು ದೊಡ್ಡ ಮನೆಗೆ ಹೋಗಿರ್ಬೋದು, ಅಥವಾ ನಿಮ್ಮ ಮಿತ್ರವರ್ಗದವರಾಗಿರ್ಬೋದು, ಅಥವಾ ನಿಮ್ಮ ಕುಟುಂಬದವರಾಗಿರ್ಬೋದು, ಅವರ ಜೊತೆ ಮಿಂಗಲ್ ಆಗಿರುವಂಥ ಒಂದು ಚಾನ್ಸಸ್ ಕೂಡ ಬರುತ್ತೆ. ಅದನ್ನು ಕೂಡ ನೀವು ತುಂಬ ಅದನ್ನು ಹ್ಯಾಪಿಯಾಗಿ ಅಕ್ಸೆಪ್ಟ್ ಮಾಡ್ಕೊಳ್ತೀರಾ ಅಂತ ಹೇಳ್ತೀನಿ. ಜೊತೆಗೆ ನಿಮಗೆ ನೋಡಿ, ಆರನೇ ಮನೆ ಐದನೇ ಮನೆ ಅಧಿಪತಿ, ಐದನೇ ಮನೆ ಅಧಿಪತಿ ನಿಮಗೆ ಗುರು ಬಂದು ನಿಮಗೆ 10, 11ನೇ ಮನೆಯಲ್ಲಿರೋದ್ರಿಂದ ಎಲ್ಲ ಒಂದು ಕಡೆ ನಿಮ್ಮ ಒಂದು ಏನು ಹಣಕಾಸಿನ ಅರಿವು ಹೆಚ್ಚಾಗ್ತಾ ಹೋಗುತ್ತೆ. ಹಣಕಾಸಿನ ಅರಿವು ಅಂದರೆ ನಿಮ್ಮ ಕೆಲಸ ಕಾರ್ಯದಲ್ಲಿ ಬಡ್ತಿ ಸಿಗ್ತಾ ಹೋಗುತ್ತೆ, ಅಥವಾ ನಿಮ್ಮ ಯಾವುದಾದ್ರೂ ಒಂದು ಹಣ ಸ್ಟಕ್ ಆಗಿದ್ರೆ, ಅಥವಾ ದನದ ರೂಪದಲ್ಲಿ ಎಲ್ಲಾದರೂ ನಿಮ್ಮ ಹಣ ಮಿಕ್ಸ್ ಆಗಿದ್ರೆ ಅದು ಯಾವುದಾದ್ರೂ ಒಂದು ರೂಪದಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ. ಇದು ನೀವು ತುಂಬ ಹಳೆಯ ಹಣ ಆಗಿರ್ಬೋದು, ಅಥವಾ ನಿಮ್ಮ ಹೊಸ ಕಾರ್ಯಕ್ರಮದ ಒಂದು ಹಣ ಸ್ಟಕ್ ಅಮೌಂಟ್ ಏನಿರುತ್ತೆ ಅದೆಲ್ಲವೂ ಕೂಡ ನಿಮ್ಮ ಕೈ ಸೇರುತ್ತೆ ಅಂತ ಹೇಳುತ್ತೆ. ಜೊತೆಗೆ 6 ಮತ್ತು 7ನೇ ಮನೆ ಅಧಿಪತಿ 8ರಲ್ಲಿ ಶನಿ ಇರೋದ್ರಿಂದ, ನಿಮ್ಮ ಸಪ್ತಮದಲ್ಲಿ ಶನಿ ಇರೋದ್ರಿಂದ ನಿಮ್ಮ ಒಂದು ಆರೋಗ್ಯದ ಮೇಲೆ ದಿಢೀರ್, ನಿಮ್ಮ ಆರೋಗ್ಯದ ವಿಚಾರದಲ್ಲಿ ದಿಢೀರ್ ಸಮಸ್ಯೆ ಆಗ್ತಾ ಹೋಗುತ್ತೆ. ಫಸ್ಟೇ ಹೇಳಿದೆ, ನಿಮ್ಮ ಆರೋಗ್ಯ ಜೋಪಾನ ಅಂತ ಯಾವುದಾದ್ರೂ ಶಸ್ತ್ರಚಿಕಿತ್ಸೆ ಆಗಿರ್ಬೋದು, ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಸಡನ್ನಾಗಿ ಡೆತ್ ಆಗುವಂಥ ಒಂದು ವಿಷಯವನ್ನು ಕೂಡ ಕೇಳ್ತೀರಾ. ಅಂದರೆ ಕಹಿ ಘಟನೆಗಳನ್ನ ನೋಡ್ತೀರಾ ಮತ್ತು ಕಹಿ ಸುದ್ದಿಗಳನ್ನ ನೀವು ಕೇಳ್ತಾ ಹೋಗ್ತೀರಾ ಅಂತ ಹೇಳ್ತೀನಿ. ಸೊ ಇದೆಲ್ಲದಕ್ಕೂ ನೀವು ಪರಿಹಾರ ಅಂತ ಮಾಡ್ಕೊಳ್ಬೇಕು ಅಂತಂದರೆ ಖಂಡಿತವಾಗ್ಲೂ ನೀವು ಶನಿಯ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಬರ್ತಾ ಇರಿ. ಮತ್ತು ನಿಮ್ಮ ಶನಿ ಆರಾಧನೆಯನ್ನು, ಶನಿಯ ಒಂದು ಜಪವನ್ನು ನೀವು ಮನಸ್ಸಲ್ಲೇ ಹೇಳ್ಕೊಳ್ತಾ ಇರಿ. ಇರೋ ಜಾಗದಲ್ಲಿ ನೀವು ಶನಿಯನ್ನು ಅತಿ ಹೆಚ್ಚು ಆರಾಧಿಸ್ತಾ ಹೋಗಿ. ಅದೇ ರೀತಿ ನೀವು ನಿಮ್ಮ ಶನಿಯ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಅದರ ಒಂದು ಸ್ಟೋನ್ ಆಗಿರ್ಬೋದು, ನೀವು ಮಲಗುವಂಥ ಜಾಗದಲ್ಲಿ ನೀವು ಇಟ್ಕೊಂಡಿದ್ದೇ ಆಗಿದ್ದಲ್ಲಿ ಖಂಡಿತವಾಗ್ಲೂ ನೀವು ಈ ಒಂದು ಯಾವ ನಿಮ್ಮ ಸಮಸ್ಯೆಗಳೇನೇ ಇದ್ರೂ ಅದರಿಂದ ಪಾರಾಗ್ತಾ ಹೋಗ್ತೀರಾ. ಯಾಕಂದರೆ ಶನಿಯ ಬದಲಾವಣೆ ಇನ್ನು ಇಲ್ಲ ಅಂದರೂ ಇನ್ನು 2 ವರ್ಷ ಬೇಕಾಗಿರುತ್ತೆ. ಹಾಗಾಗಿ ಶನಿಯ ಒಂದು ಸ್ಟೋನು ಬ್ರೇಸ್ಲೆಟ್ ಯೂಸ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ ನಿಮಗೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.